ಮಕ್ಕಳ ಪರಿಪೂರ್ಣ ಆರೋಗ್ಯಕ್ಕಾಗಿ ಸರ್ಕಾರವು ಕೈಗೊಂಡಿರುವ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಪೋಷಣ್ ಮಾಸಾಚರಣೆ ಕೂಡ ಒಂದು. ಇಲ್ಲಿ ಗರ್ಭಿಣಿ ಮಹಿಳೆಯರು ಆರೋಗ್ಯವಂತರಿದ್ದರೆ ಮಾತ್ರ ಅವರಿಗೆ ಹುಟ್ಟುವ ಮಗು ಕೂಡ ಆರೋಗ್ಯಪೂರ್ಣವಾಗಿ ಹುಟ್ಟುತ್ತದೆ. ಇಂತಹ ಮಗು ಮುಂದೆ ಪಾಲಕರಿಗೆ ಹೊರೆಯಾಗದೆ ದೇಶ ಬೆಳಗಿಸಬಹುದು ಎನ್ನುವ ಕಾರಣಕ್ಕೆ ಈ ಯೋಜನೆ ತರಲಾಗಿದೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ಶಿರಸಿ ಅಂಬೇಡ್ಕರ್ ಭವನದಲ್ಲಿ ನಡೆದ ಪೋಷಣ್ ಮಾಸಾಚರಣಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ ಉಪಸ್ಥಿತರಿದ್ದರು.
ಚಾರ್ವಿಕಾ ವಿವೇಕ್ ಬಯ್ಯ, ರಾಜೀನಗರ ಸೆಕೆಂಡ್. ಮಕ್ಕಳು ಇವರಂತೆ ಜೀವಂತವಾಗಿ ನಾವು 6 ತಿಂಗಳು ನಾವು ಹೇಳ್ತಾ ಬಂದಿದ್ದೇವೆ.
ಸಂದರ್ಭದಲ್ಲಿ ಏನು ಅರಿಯದಿರ್ತಕ್ಕಂಥ ಹೆಣ್ಣು ಮಕ್ಕಳಲ್ಲಿ ಅವರು ಅನೇಕ ನೋವನ್ನು, ಅನೇಕ ತೊಂದರೆಗಳನ್ನು ಒಳಪಡಿಸಿರ್ತಕ್ಕಂಥ ಆ ತಾಯಿ ಇರ್ತಕ್ಕಂಥ ಹೆಣ್ಮಗಳು ಅವಳು ಹೆಚ್ಚಿನಾಗಿ ಹೇಳ್ತಕ್ಕಂಥದ್ದು ಅವಳ ತಾಯಿಗೆ ಇರ್ಬೋದು, ಅವಳ ಸೋದರಿ ಹತ್ರ ಹಂಚ್ಕೊಳ್ತಾ ಇರ್ಬೋದು, ಅದು ಬಿಟ್ಟರೆ ಇನ್ಯಾರ ಹತ್ರ ಹಂಚ್ಕೊಳ್ಳೋಕ್ಕೆ ಸಾಧ್ಯ ಇದೆಯಲ್ಲೋ ಗೊತ್ತಿಲ್ಲ. ಆದರೆ ಇವತ್ತು ಅಂಥ ಒಂದು ಅವಕಾಶವನ್ನು, ಈ ರೀತಿಯ ಸಂಬಂಧವನ್ನು ಬೆಸೆತಕ್ಕಂಥ ಕೆಲಸವನ್ನು ಇವತ್ತು ನಮ್ಮ ಗಣ ಸರ್ಕಾರ ಮಾಡ್ತಾ ಇದೆಯಲ್ಲ, ಇದು ಇಂಥ ಕಾರ್ಯಕ್ರಮವನ್ನು ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ನಾವು ನಮ್ಮ ಮನೆಯಲ್ಲೇ ನಮ್ಮ ತಂಗಿಗೋ ನನ್ನ ಸೋದರಿಗೋ ಅನ್ನೋಂಥ ರೀತಿಯಲ್ಲಿ ಮಾಡಿರ್ತಕ್ಕಂಥ ಮಾಡಿಲ್ಲ. ನೀವು ನಿಮ್ಮ ಮನೆಯ ಒಬ್ಬ ಸೋದರಿಯೋ ತಂಗಿಯೋ ಕಾರ್ಯಕ್ರಮವನ್ನು ರೀತಿಯಲ್ಲಿ ತಾವು ಮಾಡಿ ನಮ್ಮಿಂದನೂ ಕೂಡ ಆ ತಾಯಿಗೆ ಒಂದು ಏನು ಭಾಗ್ಯವನ್ನು ಕೊಡಿಸಿದ್ರಲ್ಲ, ಅಂಥ ಪುಣ್ಯವಂತ ಒಬ್ಬ ಶಾಸಕ ಅನ್ನುವಂಥದ್ದು ಭಾಳ ಖುಷಿ ಆಗತ್ತೆ, ಭಾಳ ಖುಷಿ ಆಗುತ್ತೆ ಅನ್ನುವಂಥದ್ದು ಭಾಳ ಹೆಮ್ಮೆಯಿಂದ ಕೂಡ ಹೇಳಕ್ಕೆ ಬಯಸ್ತೀನಿ ನಾನು. ತರುವಲ್ಲಿ ಆಯಾ ಇಲಾಖೆ ಜವಾಬ್ದಾರಿ ಇದ್ದೇ ಇದೆ, ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನನ್ನ ಅನಿಸಿಕೆ. ಇವು ಬರೀ.
ನಿಮ್ಮ ವಾಹನಗಳ ದಕ್ಷತೆ, ಅವುಗಳ ಕಾರ್ಯಕ್ಷಮತೆ ಹೆಚ್ಚಿಸಿ ದೀರ್ಘ ಬಾಳಿಕೆ ಬರುವಂತೆ ಮಾಡಲು ಬಯಸಿದ್ದರೆ ಬನ್ನಿ ಕುಮಟಾದ ಹಂದಿಗೋಣದಲ್ಲಿರುವ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲೇ ಕಾಣುವ ಕೋಸ್ಟಲ್ ಕಾರ್ ಕ್ಲಬ್ಗೆ. ಉತ್ತಮ ಅನುಭವಿ ಕೆಲಸಗಾರರನ್ನ ಹೊಂದಿರುವ ಕೋಸ್ಟಲ್ ಕಾರ್ ಕ್ಲಬ್ ಶೋರೂಮ್ನಲ್ಲಿ ನಿಮಗೆ live tracking GPS, wiper blade, seat covers, floor mattings, Android music system, LED headlights, 3M products, dash camera ಇನ್ನಿತರ ಸೇವೆಗಳಿಗಾಗಿ ಬನ್ನಿ ಕೋಸ್ಟಲ್ ಕಾರ್ ಕ್ಲಬ್ಗೆ. ಇದು ಕುಮಟಾ ತಾಲೂಕಿನ ಹಂದಿಕೋಣದ ಸರ್ಕಾರಿ ಶಾಲೆಯ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕ ಇದೆ. ಹಾಗೆ ನಮ್ಮಲ್ಲಿ ಎಲ್ಲಾ ಬ್ರ್ಯಾಂಡ್ ಕಾರ್ಗಳ ಆಕ್ಸೆಸರೀಸ್ಗಳು ಸಿಗುತ್ತೆ. ಸೆಕೆಂಡ್ ಹ್ಯಾಂಡ್ ಕಾರ್ ಸೇಲ್ ಮತ್ತು ಬೈಕ್ ಸೇಲ್ ಕೂಡ ಮಾಡುತ್ತೇವೆ. ಹಾಗೆಯೇ ಗ್ರಾಹಕರಿಗಾಗಿ EMI ಸೌಲಭ್ಯ ಕೂಡ ನಮ್ಮಲ್ಲಿ ಸಿಗುತ್ತೆ. ಅದೇ ರೀತಿಯಾಗಿ ವಾಶ್ ಪಾಯಿಂಟ್ ಕೂಡ ನಮ್ಮಲ್ಲಿಯೇ ಇದ್ದು, ಇಲ್ಲಿ ನಿಮ್ಮ ವಾಹನಗಳಿಗಾಗಿ foams, wax polishing, interior cleaning, ceramic cleaning ಹಾಗೂ PPF painting, water washing ಲಭ್ಯವಿದೆ.
ಯಾವುದೇ ಸರ್ವಿಸ್ಗಳು ಬೇಕಿದ್ದಲ್ಲಿ ನೇರವಾಗಿ ನಮ್ಮಲ್ಲಿಗೆ ಬನ್ನಿ. ಮೊಬೈಲ್ ನಂಬರ್ 9620589877 ಅಥವಾ 9071235671 ನಂಬರ್ಗೆ ಕಾಲ್ ಮಾಡಿ ಗುಣಮಟ್ಟದ ಹಾಗೂ ವಿಶ್ವಾಸಾರ್ಹ ಸೇವೆಯನ್ನ ಪಡೆದುಕೊಳ್ಳಲು ನಮ್ಮಲ್ಲಿಗೆ ಬನ್ನಿ. ನಮ್ಮಲ್ಲಿ ವಾಹನಗಳು ಬಾಡಿಗೆಗೆ ದೊರೆಯುತ್ತೆ. ಬೇಕಿದ್ದಲ್ಲಿ ನಮ್ಮನ್ನ ಸಂಪರ್ಕಿಸಬಹುದು. ಗಣೇಶ ಚತುರ್ಥಿ ಹಬ್ಬದ ವಿಶೇಷ ಆಫರ್ ನಮ್ಮಲ್ಲಿ ನಿಮಗಾಗಿ. 21,000 ರೂಪಾಯಿ ಬೆಲೆ ಬಾಳುವ 6 ಐಟಂಗಳು ಕೇವಲ 16,999 ರೂಪಾಯಿಗೆ ಸಿಗುತ್ತೆ. Steering cover, Android system, floor matting, speaker, reverse camera ಇವೆಲ್ಲವೂ ಕೇವಲ 16,999 ರೂಪಾಯಿ. ಈ ಕಾಂಬೋ ಪ್ಯಾಕ್ ನಿಮಗಾಗಿ. ಈಗಲೇ ಭೇಟಿ ಕೊಡಿ, ಈ ಆಫರ್ನ ಸದುಪಯೋಗವನ್ನು ಪಡೆದುಕೊಳ್ಳಿ. ನಮ್ಮ ವಿಳಾಸ ಕೋಸ್ಟಲ್ ಕಾರ್ ಕ್ಲಬ್, ಕುಮಟಾ, ಹಂದಿಗೋಣ ಶಾಲೆಯ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕ, Uttara Kannada. Mobile number 9620589877 ಅಥವಾ 9071235671ಗೆ ಕರೆ ಮಾಡಿ ಈ ಆಫರ್ನ ಸೌಲಭ್ಯವನ್ನು ಪಡೆದುಕೊಳ್ಳಿ.